ಹದಿನಾಲ್ಕು ತಿಂಗಳ ಗರಿಷ್ಠ ಮಟ್ಟಕ್ಕೆ ಚಿಲ್ಲರೆ ಹಣದುಬ್ಬರ ಜಿಗಿತ ಆಗ್ಬಿಟ್ಟಿದೆ. ಹಣದುಬ್ಬರ ಅಂದರೆ ಏನು? ಇನ್ಫ್ಲೇಷನ್, ಹಣ ಮರ್ಯಾದೆಯನ್ನು ಕಳೆದುಕೊಳ್ಳುವುದು. ರೂಪಾಯಿ ಕುಸಿಯೋದು ಕೂಡ ಒಂದು ಇದಕ್ಕೂ ಒಂದು ಕಾರಣ ಆಗಬಹುದು. ರೂಪಾಯಿ ಮರ್ಯಾದೆ ಕಳ್ಕೊಳ್ತಾ ಇದೆಯಲ್ಲ ವಿಶ್ವ ಮಟ್ಟದಲ್ಲಿ, ಬಹುಶಃ ಭಾರತದ ಇತಿಹಾಸದಲ್ಲಿಯೇ ರೂಪಾಯಿ ಇಷ್ಟು ಕೆಳಮಟ್ಟದಲ್ಲಿ ಮರ್ಯಾದೆ ಕಳ್ಕೊಂಡಿದ್ದ ಉದಾಹರಣೆ ಇರಲಿಲ್ಲ. ಇಡೀ ಇಂಡಿಯಾದ ಇತಿಹಾಸದಲ್ಲಿಯೇ ಈ ಮಟ್ಟದಲ್ಲಿ ರೂಪಾಯಿ ಮರ್ಯಾದೆ ಕಳ್ಕೊಂಡಿರಲಿಲ್ಲ. ಹೇಳ್ತಾರೆ ನಾವು ಅಲ್ಲಿದ್ದೀವಿ, ಆ ಸ್ಥಾನದಲ್ಲಿದ್ದೀವಿ, ಈ ಸ್ಥಾನದಲ್ಲಿದ್ದೀವಿ ಅಂತ ಹೇಳಿ. ನಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರೋದು ನಿಜವಾದರೆ, ನಾವು ತುಂಬ ಸ್ಟ್ರಾಂಗ್ ಆಗ್ತಿರೋದು ನಿಜವಾದರೆ, ಒಂದು ಸಣ್ಣ ಟೆಸ್ಟ್ ಏನು ಗೊತ್ತಾ ಅದಕ್ಕೆ, ಡಾಲರ್ ಎದುರುಗಡೆ ನಮ್ಮ ರೂಪಾಯಿ ಗಟ್ಟಿಯಾಗಿದೆಯಾ ದುರ್ಬಲವಾಗ್ತಾ ಇದೆಯಾ ಅಂತ. ಡಾಲರ್ ಎದುರುಗಡೆ ಗಟ್ಟಿಯಾಗ್ತಾ ಇದ್ದರೆ ಒಂದು ಡಾಲರ್ಗೆ ಈಗ ಎಂಬತ್ನಾಲ್ಕು ಎಂಬತ್ತೈದು ಅಂತೆಲ್ಲ ಮಾತಾಡ್ತಾರಲ್ಲ, ಇದು ಅರವತ್ತು ರೂಪಾಯಿಗೂ ಐವತ್ತು ರೂಪಾಯಿಗೋ ನಲ್ವತ್ತು ರೂಪಾಯಿಗೋ ಬಂತು ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆಗ ನಮ್ಮ ಎಕಾನಮಿ, ನಮ್ಮ ಹಣಕಾಸಿನ ವ್ಯವಸ್ಥೆ ಸ್ಟ್ರಾಂಗ್ ಆಗ್ತಿದೆ ಅಂತ ಹೇಳಿ ಬರ್ತಾ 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 ಇದು ಎಂಬತ್ನಾಲ್ಕು ಎಂಬತ್ತೈದು ಅವರೇ ಹೇಳ್ತಾರೆ ಹೈಯೆಸ್ಟ್ ಎವರ್ ಇಡೀ ಭಾರತ ಇತಿಹಾಸದಲ್ಲೇ ಡಾಲರ್ ಎದುರುಗಡೆ ಇಷ್ಟು ಕೆಳಮಟ್ಟಕ್ಕೆ ರೂಪಾಯಿ ಯಾವತ್ತೂ ಕುಸ್ತಿರಲಿಲ್ಲ ಅಂತ. ಒಂದು ಡಾಲರ್ ಕೊಂಡ್ಕೊಳ್ಳೋಕ್ಕೆ ಎಷ್ಟು ರೂಪಾಯಿ ನಾವು ಜಾಸ್ತಿ ಕೊಡ್ತಾ ಇರ್ತೀವೋ ಅಷ್ಟು ರೂಪಾಯಿ ತನ್ನ ವ್ಯಾಲ್ಯೂನ ಕಳ್ಕೊಳ್ತಾ ಇದೆ ಅಂತ ಅದರ ಅರ್ಥ. ಇದು ಸಾಲದು ಅಂಥೇಳಿ ಹದಿನಾಲ್ಕು ತಿಂಗಳ ಗರಿಷ್ಠ ಮಟ್ಟಕ್ಕೆ ಹಣದುಬ್ಬರ ಜಿಗಿತವಾಗಿದೆ. ಏನಾಗ್ಬಿಡುತ್ತೆ ಹಣದುಬ್ಬರ ಜಿಗಿತವಾದರೆ? ಹಣದುಬ್ಬರ ಜಿಗಿತ ಆದರೆ ಏನಾಗುತ್ತೆ ನಿಮಗೆ ಅಂದರೆ, ನೀವು ಯಾವ ವಸ್ತುಗಳನ್ನು ಕೊಂಡುಕೊಳ್ಳಿಕ್ಕೆ ಹಣವನ್ನು ವ್ಯಯಿಸ್ತಾ ಇರ್ತೀರೋ ಅದೇ ವಸ್ತುವಿಗೆ ಇನ್ನೂ ಜಾಸ್ತಿ ಹಣ ಕೊಡಬೇಕು ನೀವು ಅಂತ. ಸಪೋಸ್ ಒಂದು ಎಕ್ಸಾಂಪಲ್, ಯಾವುದೋ ಒಂದು ಕೆ ಜಿ ತರಕಾರಿ ಐವತ್ತು ರೂಪಾಯಿ ಕೊಡ್ತಾ ಇದ್ರಿ ನೀವು ಅಂತ ಅಂದ್ಕೊಳ್ಳಿ. ಒಂದು ಕೆ ಜಿ ತರಕಾರಿಗೆ ಐವತ್ತು ರೂಪಾಯಿ ಕೊಡ್ತಾ ಇದ್ರಿ, ಈಗ ಅದಕ್ಕೆ ನೀವು ಎಪ್ಪತ್ತೈದು ರೂಪಾಯಿ ಕೊಡಬೇಕಾಗತ್ತೆ. ಇನ್ಯಾವುದೋ ಒಂದು ವಸ್ತು ಎಕ್ಸ್ ವೈ ಝೆಡ್ ಅನ್ನೋ ಒಂದು ವಸ್ತು, ಅದಕ್ಕೆ ಮೊನ್ನೆ ಮೊನ್ನೆ ನಾನು ನಲವತ್ತೈದು ರೂಪಾಯಿ ಕೊಟ್ಟು ತೊಗೊಂಡಿದ್ನಲ್ಲ ಅಂತ ಇದ್ದರೆ, ಈಗ ನಿಮ್ಗೆ ಅರವತ್ತು ರೂಪಾಯಿ ಆಗಿದ್ದರೆ ವಸ್ತು ಅದೇ ಇದೆ. ಇದೇ ಹಣದುಬ್ಬರ. ಅಂದರೆ ಹಣ ತನ್ನ ಮರ್ಯಾದೆಯನ್ನು ಕಳೆದುಕೊಳ್ಳುತ್ತಲ್ಲ, ಇದೇ ಹಣದುಬ್ಬರ. ಇದು ಕಳೆದ ಹದಿನಾಲ್ಕು ತಿಂಗಳಲ್ಲೇ ಗರಿಷ್ಠ ಮಟ್ಟಕ್ಕೆ ಹೋಗಿದೆ. ಇದು ಅಕ್ಟೋಬರ್ ತಿಂಗಳಲ್ಲಿ ಗರಿಷ್ಠ ಮಟ್ಟಕ್ಕೆ ಹೋಗಿದೆ. ಗ್ರಾಹಕ ಬೆಲೆ ಸೂಚ್ಯಂಕ ಅಕ್ಟೋಬರ್ನಲ್ಲಿ ಶೇಕಡ ಆರು ಪಾಯಿಂಟ್ ಎರಡು ಒಂದರಷ್ಟು ಚಿಲ್ಲರೆ ಹಣದುಬ್ಬರವನ್ನು ದಾಖಲು ಮಾಡಿಕೊಳ್ತಾ ಇದೆ. ಆಹಾರ ಪದಾರ್ಥಗಳ ಬೆಲೆ ಏರಿಕೆಯೇ ಹಣದುಬ್ಬರ ಹೆಚ್ಚಳಕ್ಕೆ ಕಾರಣ ಅಂತ ಹೇಳ್ತಾರೆ. ಆಹಾರ ಪದಾರ್ಥದ್ದು ಬೆಲೆ ಏರಿಕೆ ಆದರೂ ಹಣದುಬ್ಬರವೇ, ಹಣ ಮರ್ಯಾದೆ ಕಳ್ಕೊಂಡ್ರೂ ಹಣದುಬ್ಬರವೇ. ನೀವು ಕಡಿಮೆ ಬೆಲೆಗೆ ಕೊಟ್ಟು ಜಾಸ್ತಿ ಒಂದು ವಸ್ತುವನ್ನು ಕೊಂಡುಕೊಳ್ತಾ ಇದ್ದಾಗ ಅದರ ಬದಲಿಗೆ ಈಗ ಅದೇ ವಸ್ತುಗೆ ಜಾಸ್ತಿ ಹಣ ಕೊಂಡುಕೊಳ್ತಾ ಇದ್ದರೂ ಕೂಡ ಇದೆಲ್ಲವೂ ಕೂಡ ಒಂಥರ ಇಂಟರ್ಲಿಂಕ್ಡ್ ಅವೆಲ್ಲವೂ ಕೂಡ. ಶೇಕಡ ಒಂಬತ್ತು ಪಾಯಿಂಟ್ ಎರಡು ನಾಲ್ಕರಷ್ಟು ಇತ್ತು ಸೆಪ್ಟೆಂಬರ್ ಅಂತ ನಾವು ಚೆಕ್ ಮಾಡಿಕೊಂಡಾಗ, ಇವೆಲ್ಲವೂ ಕೂಡ ಅಕ್ಟೋಬರಲ್ಲಿ ಹತ್ತು ಪಾಯಿಂಟ್ ಎಂಟು ಏಳು ಶೇಕಡಕ್ಕೆ ಏರಿಕೆಯಾಗಿದೆ. ಹಾಗಾಗಿ ಈ ಒಂದು ಹಣದುಬ್ಬರದ ಒಂದು ಎಫೆಕ್ಟು ಜನಗಳ ಮೇಲೆ ಆಗ್ತಾ ಇರುತ್ತೆ.